ಮಾಧ್ಯಮ ಸ್ನೇಹಿತರಿಗೆ ನಮಸ್ತೆ ಇವತ್ತು ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನಾಗಿ ಒಂದು ಪ್ರೆಸ್ ಮೀಟನ್ನು ಕರೆದಿದ್ದೀನಿ ಯಾಕೆ ಅಂತಂದರೆ ನೆಲಮಂಗ್ಲ ತಾಲೂಕು ರಾಸಂಪುರ ಹೋಬಳಿ ನಮ್ಮ ಸೋಲೂರು ಹೋಬಳಿ ಮತ್ತು ಸೋಂಪುರ ಹೋಬಳಿ ಚಾಮುಂಡ್ನ ಹೋಬಳಿ ನಗರಸಭೆ ವತ್ತಿಲಿ ಸುಮಾರು ಮುನ್ನೂರ ಎಂಬತ್ತೇಳು ಸಿ ಎ ಜಾಗಗಳನ್ನು ಇದೆ ಆ ಸಿ ಎ ಜಾಗಗಳನ್ನು ಸಂಘ ಸಂಸ್ಥೆಗಳಿಗೆ ಅನುಕೂಲವಾಗಲಿ ಅಂತ ಹೇಳ್ಬಿಟ್ಟು ಇವತ್ತು ನಾನು ಕರೆದಿರುವಂಥ ಪ್ರೆಸ್ಮೀಟು ಏಕೆಂದರೆ ಇವತ್ತು ಸಾವಿರದ ಇನ್ನೂರು ಅಡಿಯಿಂದ ಹಿಡಿದು ನಲವತ್ತು ಸಾವಿರ ಐವತ್ತು ಸಾವಿರ ಅಡಿವರೆಗೂ ಸಿ ಎ ಜಾಗಗಳಿದೆ ಒಳ್ಳೊಳ್ಳೆ ಜಾಗಗಳಿದೆ ಸಂಘ ಸಂಸ್ಥೆಯವರಿಗೆ ಅನುಕೂಲವನ್ನು ಆಗಲಿ ಅವರು ಶಾಲೆಗಳಿಗೆ ಅನುಕೂಲ ಆಗ್ತದೆ ಅಂಗವಿಕಲರಿಗೆ ಅನುಕೂಲ ಆಗ್ತದೆ ಮತ್ತು ಚೌಟ್ರಿಗಳು ಮಾಡ್ಕೊಬೋದು ಆಮೇಲೆ ಬಡವರಿಗೆ ಏನು ಸ್ಕೂಲ್ ನಡೆಸೋಂಥದ್ದಿದ್ರೆ ಫಿಫ್ಟಿ ಪರ್ಸೆಂಟ್ ಕಟ್ಟುವಂಥ ಅವಶ್ಯಕತೆ ಇತ್ತು ಇವತ್ತೇನು ಗೈಡೆನ್ಸ್ ವ್ಯಾಲ್ಯೂ ಬಂದು ನಮ್ಮ ಅರ್ಶಿಣಗುಂಟೆ ಇರಲಿ ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಐತೆ ಅದರಲ್ಲಿ ಫಿಫ್ಟಿ ಪರ್ಸೆಂಟು ಕಟ್ಬೋದು ಸ್ಕೂಲ್ಗಳಿಗೆ ಮತ್ತು ಎಸ್ ಸಿ ಎಸ್ ಟಿ ಸಂಸ್ಥೆಗಳಿಗೆ ಫಿಫ್ಟಿ ಪರ್ಸೆಂಟು ಅಂದ್ರೆ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಐತೆ ಗೊಲ್ಲಳ್ಳಿ ಏಳ್ನೂರ ತೊಂಬತ್ತು ರೂಪಾಯಿ ಐತೆ ಬಾವಿಕೆರೆ ஒம்பைநூறு எம்பாயி வசேனெல்லி சாயிர இன்னூறு ரூபாய் ஐய விஸ்வேபுர சாயிரத எண்நூறத்தோழ ரூபாய் ஐய சோல்தேனி எண்நூற எம்பத்தெழு ரூபாய் ஐயை துணு ஏழுநூறத்தொம்பத்து ரூபாய் ஐயை நெலமங்ளா சாயிதூர எப்பத்தோழாய் அந்த ஒன்னொந்து ஏரியாதீ ஒன்னொந்து தர ಸೋಲೂರು ಐನೂರ ಅರವತ್ತು ರೂಪಾಯಿ ಈ ಜಾಗಗಳು ಇವತ್ತೇನಂದ್ರೆ ನಗರಸಭೆ ನೂರ ಹನ್ನೊಂದು ಸಿ ಎದೆ ನೂರ ಹನ್ನೊಂದು ಸಿ ಎಗಳು ಮಾರ್ಕೆಟ್ ಬೆಲೆಗಳು ಇವತ್ತೇನು ಗೈಡೆನ್ಸ್ ಸ್ಯಾಲಿ ಕಟ್ಟುವಂಥದ ಮಾತ್ರ ನಾವು ಹೇಳ್ತಾ ಇರೋದು ಇವತ್ತು ಐದು ಸಾವಿರ ಆರು ಸಾವಿರ ಏಳು ಸಾವಿರ ಎಂಟು ಸಾವಿರ ಬೆಲೆ ಬಾಳುವಂಥ ಜಾಗಗಳಿಗೆ ಸರ್ಕಾರಿ ವ್ಯಾಲ್ಯೂ ಇರೋದು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಅದರಲ್ಲೂ ನಮಗೆ ಸ್ಕೂಲ್ ವ್ಯವಸ್ಥೆ ಮತ್ತು ಅಂಗವಿಕಲರ ವ್ಯವಸ್ಥೆ ಎಸ್ ಸಿ ಎಸ್ ಟಿ ವ್ಯವಸ್ಥೆ ಇದ್ದರೆ ಫಿಫ್ಟಿ ಪರ್ಸೆಂಟ್ ಬಿಟ್ಟು ಅಂಥದ್ದು ಆ ಫಿಫ್ಟಿ ಪರ್ಸೆಂಟಲ್ಲಿ ಇವತ್ತೇನು ನಮ್ಮ ಸದ್ಯದಲ್ಲೇ ಮೀಟಿಂಗ್ ಕರಿತೀವಿ ನೀವು ಅಷ್ಟರೊಳಗಡೆ ನಿಮ್ಮ ಸಂಘ ಸಂಸ್ಥೆಗಳು ನೀವು ಅರ್ಜಿಯನ್ನು ನಮ್ಮ ಯೋಜನಾ ಪ್ರಾಧಿಕಾರಕ್ಕೆ ಸಲ್ಲಿಸ್ತಕ್ಕದ್ದು ಸಲ್ಲಿಸಿದ ತಕ್ಷಣವೇ ನಾವು ಮೀಟಿಂಗಲ್ಲಿ ಪಾಸ್ ಮಾಡ್ಕೊತೀವಿ ಯಾರು ಫಸ್ಟ್ ಅರ್ಜಿ ಹಾಕಿರ್ತಾರೆ ಆ ಜಾಗಕ್ಕೆ ಆ ಅವರಿಗೆ ಅವಕಾಶವನ್ನು ಮಾಡಿಕೊಡ್ತೀವಿ ಆ ಅವಕಾಶದಲ್ಲಿ ನಮಗೆ ಗೈಡೆನ್ಸ್ ಫೈಲ್ ಪ್ರಕಾರ ಏನಿದೆ ಐದು ತಿಂಗಳಿರ್ತದೆ ಐದು ತಿಂಗಳಲ್ಲಿ ನೀವು ಮೂರು ಕಂತು ಬೇಕಾದರೂ ಕಟ್ಬೋದು ಎರಡು ಕಂತು ಬೇಕಾದರೂ ಕಟ್ಬೋದು ನಾಲ್ಕು ಕಂತು ಬೇಕಾದರೂ ಕಟ್ಬೋದು ಅಂಥ ಅವಶ್ಯಕತೆಗಳನ್ನು ನಾವು ಬಿ ಎಮ್ ಆರ್ ಕಳಿಸಿ ಬಿ ಎಮ್ ಆರ್ ಇದು ಮಾಡಿ ನಮ್ಮ ಜೆ ಡಿ ಮತ್ತು ಇವರೇ ಸಬರಿಷ್ಟಲ್ಲಿ ನಿಮಗೆ ರಿಜಿಸ್ಟರ್ ಮಾಡ್ಕೊಡುವಂಥ ಕೆಲಸವನ್ನು ನಾವು ಮಾಡ್ಕೊಡ್ತೀವಿ ನೀವು ಸಂಘ ಸಂಸ್ಥೆಯಲ್ಲಿ ಯಾಕೆಂದರೆ ಉಪಯೋಗಿಸ್ಕೊಳುವಂಥ ಕೆಲಸನ ಮಾಡ್ಬೋದು ಇವತ್ತು ನಮ್ಮ ನೆಲಮಂಗಲ ತಾಲೂಕಲ್ಲಿ ಇವತ್ತು ಯಾವ ಜಾಗೂ ಕಮ್ಮಿ ಇಲ್ಲ ಈ ಮುನ್ನೂರ ಎಂಬತ್ತೇಳು ಸೈಟ್ಗಳನ್ನು ಸಂಘ ಸಂಸ್ಥೆಗಳು ಬಳಸ್ಕೊಂಡ್ರೆ ಒಂದು ವಿದ್ಯಾಸಂಸ್ಥೆಗೆ ಒಳ್ಳೆ ಅನುಕೂಲ ಆಗ್ತದೆ ಅಂತ ಹೇಳಿ ನಾವಿವತ್ತು ನಮ್ಮ ನೆಲಮಂಗ್ಲಾ ತಾಲೂಕಿನ ಜನಪ್ರಿಯ ಶಿಶ್ ಶಾಸಕರಾದಂಥ ಶ್ರೀನಿವಾಸವರ ಅಧ್ಯಕ್ಷತೆಯಲ್ಲಿ ಇವತ್ತು ನಾನು ಹಣ ಹಿಂಗೆ ಮಾಡ್ತಾ ಇದ್ದೀನಿ ಅಂತ ಕೇಳಿದೆ ಹಣ ಇದು ಒಳ್ಳೇದು ಒಳ್ಳೇದಾಗಲಿ ಖಂಡಿತ ಅಂತ ಅವರು ಒಂದು ನೆಲಮಂಗ್ಲ ತಾಲೂಕಲ್ಲಿ ಒಂದು ಗುರಿಯನ್ನು ಇಟ್ಕೊಂಡು ಒಂದು ಮಾದರಿಯಾಗಿ ಕೆಲಸ ಮಾಡೋಕ್ಕೆ ಮಾಡ್ತಾ ಇದ್ದಾರೆ ನನ್ನೂ ಸಹ ನಂಬಿಕೆ ಇಟ್ಟು ನನ್ನನ್ನು ಅಧ್ಯಕ್ಷನಾಗಿ ಮಾಡಿದ್ದಾರೆ ನಾನು ಸಹ ಒಂದು ಒಳ್ಳೆ ಕೆಲಸ ಮಾಡಬೇಕು ಬಡವ್ರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ನಮ್ಮ ಅಧಿಕಾರಿಗಳಿಗೆ ಹೇಳಿ ಒಂದು ವಾರದಿಂದ ಈ ಜಾಗಗಳು ಎಲ್ಲೆಲ್ಲಿ ಬರ್ತೀನಿ ಅಂತ ಎಲ್ಲ ತಗೊಂಡು ಇದನ್ನು ಮಾಡಿದ್ದೀನಿ ಸದುಪಯೋಗ ಪಡ್ಕೋಳಕ್ಕೆ ಇದು ಒಂದು ಒಳ್ಳೆಯ ಅವಕಾಶ ಅಂತ ನಾನು ಹೇಳ್ತೀನಿ ಇದಕ್ಕೆ ಸ್ಕೂಲುಗಳಿಗೆ ಮಕ್ಳುಗಳಿಗೆ ತುಂಬ ಅವರು ಎಜುಕೇಷನ್ ನಡೆಸುವಂಥವ್ರಿಗೆ ಬರೀ ಸರ್ಕಾರದಿಂದ ಫಿಫ್ಟಿ ಪರ್ಸೆಂಟ್ ಇವತ್ತು ನೋಡಿ ನಮ್ಮ ಗೊಲ್ಲಳ್ಳಿಲಿ ಐವತ್ತು ರೂಪಾಯಿ ಇದ್ದರೆ ಬರೀ ಮ ಮುನ್ನೂರ ಎಪ್ಪತ್ತೈದು ರೂಪಾಯಿ ಕಟ್ಟಿದರೆ ಜಾಗ ಸಿಗೋವಂಥ ಜಾಗಗಳು ಸಿಗ್ತಾಯಿದೆ ಇವತ್ತು ಅಂತ ಅದು ಬೇರೆ ಕಾರ್ನರ್ ಜಾಗಗಳು ಇದೆ ಒಳ್ಳೊಳ್ಳೆ ಜಾಗಗಳಿದೆ ಇದನ್ನು ಪಡ್ಕಂಡ್ಲಿ ಅಂತ ಹೇಳ್ಬಿಟ್ಟು ಇವತ್ತು ನೆಲಮಂಗಲ ತಾಲೂಕಲ್ಲಿ ನಮ್ಮ ಉಸ್ಕೂರು ಉಸ್ಕೂರು ಗ್ರಾಮ ಪಂಚಾಯತಿಲಿ ಅರವತ್ತ್ ಮೂರು ಸಿ ಎ ಜಾಗಗಳಿವೆ ಅರವತ್ತ್ ಮೂರು ಸಿ ಎ ಜಾಗಗಳು ಎಲ್ಲ ಅವತ್ತು ಇದು ದಾಸನಪುರ ಹೋಗ್ಲಿಕ್ಕೆ ಬರ್ತಕ್ಕಂಥದ್ದು ಇವತ್ತು ಒಳ್ಳೆ ಜಾಗಗಳಿದೆ ಕಡಬಗೇರಿಯಲ್ಲಿ ಐವತ್ತು ಜಾಗಗಳಿದೆ ಐವತ್ತು ಸಿ ಎ ಜಾಗಗಳನ್ನ ಒಳ್ಳೊಳ್ಳೆ ಜಾಗದಲ್ಲಿ ಎಲ್ಲ ಡೆವಲಪ್ಮೆಂಟ್ ಆಗಿರುವಂಥ ಏರಿಯಾಗಳು ಡೆವಲಪ್ಮೆಂಟ್ ಅಲ್ಲಿ ಮನೆಗಳಾಗಿರುವಂಥ ಏರಿಯಾಗಳಲ್ಲಿ ಈ ಜಾಗಗಳಿದೆ ಈ ಜಾಗಗಳನ್ನ ಖಂಡಿತವಾಗಲು ಸಂಘ ಸಂಸ್ಥೆಗಳು ಬಂದು ನಮಗೆ ಅರ್ಜಿ ಸಲ್ತಕ್ಕದ್ದು ಅದನ್ನೇನಾದ್ರೂ ಮಾಹಿತಿ ಬೇಕಂದ್ರೆ ನಮ್ಮ ಯೋಜನಾ ಪ್ರಾಧಿಕಾರಕ್ಕೆ ಬಂದು ನಮ್ಮ ಜೆ ಡಿ ಇದಾರೆ ಅವ್ರ ಹತ್ರ ಮಾಹಿತಿ ತಿಳ್ಕೊಂಬೋದು ತಿಳ್ಕೊಂಡು ಅವಕಾಶವನ್ನು ಸಲ್ಲಿಸಿ ಅಂತ ನಾನು ಹೇಳ್ತೀನಿ ಇದು ಅಂಗವಿಕಲರಿಗೂ ಸಹ ಫಿಫ್ಟಿ ಪರ್ಸೆಂಟ್ ಇದೆ ಅದನ್ನು ಕೇಳ್ಕೊಂಡು ನೀವು ಇದು ಮಾಡ್ಬೋದು ಇವತ್ತು ನೆಲಮಂಗಲದಲ್ಲಿ ನಮಗೆ ಅನಿಸಿರೋ ಪ್ರಕಾರ ಇವತ್ತು ಐದು ವಾರು ಸಾವಿರ ರೂಪಾಯಿಗಿಂತ ಜಾಗ ಕಮ್ಮಿ ಸಿಗೋದಿಲ್ಲ ಅಂಥದ್ರಲ್ಲಿ ಇವತ್ತು ಸಾವಿರದ ಏಳ್ನೂರ ಐವತ್ತು ಸಾವಿರದ ಇನ್ನೂರು ರೂಪಾಯಿಗೆ ಜಾಗ ಸಿಗುವಂಥ ಅವಕಾಶ ಇದೆ ಇವತ್ತು ನಮ್ಮ ಯೋಜನಾ ಪ್ರಾಧಿಕಾರದಲ್ಲಿ ನಾವು ಜನಗಳನ್ನು ನಮ್ಮ ಸಂಘ ಸಂಸ್ಥೆಗಳಿಗೆ ಅನುಕೂಲ ಆಗಲಿ ಇದು ಒಳ್ಳೆಯ ಕೆಲಸ ಅಂತ ಹೇಳ್ಬಿಟ್ಟು ನಾನು ನಮ್ಮ ಜೆ ಡಿ ಹೇಳಿ ಒಂದು ತಗೊಂಡು ಇದು ಮಾಡಿದ್ದೀನಿ ಇದನ್ನ ಉಪೇಕ್ಷಣಕ್ಕೆ ಒಳ್ಳೆ ಅವಕಾಶ ಅಂತ ಹೇಳಕ್ ಅಷ್ಟೇ ಅಧಿಕಾರಕ್ಕೆ ನಾವು ಮೀಟಿಂಗ್ ಕರೆಯೋದಕ್ಕಿಂತ ಮುಂಚೆ ಒಂದು ಅರ್ಜಿಯನ್ನು ಸಲ್ಲಿಸ್ಬೇಕು ಅರ್ಜಿಯನ್ನು ಸಲ್ಲಿಸಿದಾಗ ನಿಮ್ಮ ಸಂಘ ರಿಜಿಸ್ಟ್ರ್ ಆಗಿರ್ಬೇಕು ಎರಡು ವರ್ಷ ಆಡಿಟರ್ ಆಗಿರ್ಬೇಕು ಆಡಿಟ್ ಆಗಿರೋ ತಗೊಂಡ್ಬಂದು ನಮ್ಮ ಜೆ ಡಿ ಅವರಿಗೆ ಕೊಟ್ಟಾಗ ನಾವು ಅದನ್ನು ಯಾವ ಸಂಘ ನಿಮ್ಮ ಸಂಘದ ಹೆಸರೇನು ಅಂತ ನೋಡ್ಬಿಟ್ಟು ನಾವು ಆ ಮೀಟಿಂಗಲ್ಲಿ ಇಟ್ಟು ನಿಮಗೆ ಪಾಸ್ ಮಾಡ್ತೀವಿ ಪಾಸ್ ಮಾಡಿದಾಗ ನೀವು ಆ ಜಾಗ ಎಲ್ಲಿ ಬರ್ತದೆ ಯಾವ ಜಾಗ ಬೇಕು ನಿಮ್ಗೆ ನನಗೆ ಇಂಥ ಜಾಗನೇ ಬೇಕು ಅಂದಾಗ ಫಸ್ಟ್ ಯಾರು ಅರ್ಜಿ ಹಾಕಿರ್ತಾರೆ ಅವ್ರಿಗೆ ನಾವು ಅವಕಾಶ ಮಾಡಿಕೊಡ್ತೀವಿ ಆಮೇಲೆ ಅದನ್ನು ಪೇಮೆಂಟನ್ನು ನಾವು ಎಷ್ಟು ಕಟ್ಟಬೇಕು ಅಂತ ನಮ್ಮ ಯೋಜನಾ ಪಾರ್ಕಾರದಿಂದ ನಮಗೆ ಇಷ್ಟ ಕೊಡ್ತೀವಿ ನಿಮಗೆ ಅವಕಾಶ ಒಂದೇ ಸಾರಿ ಬೇಕಾದರೂ ಕಟ್ಬೋದು ಎರಡು ಸಾರಿ ಬೇಕಾದರೂ ಕಟ್ಬೋದು ಮೂರು ಸಾರಿ ಬೇಕಾದರೂ ಕಟ್ಟುವಂಥ ಅವಶ್ಯಕತೆ ನೀವು ಮಾಡ್ತೀವಿ ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟಲ್ಲಿ ಈಗೇನು ಗೈಡೆನ್ಸಲ್ಲಿ ಸಾವಿರದ ಇನ್ನೂರು ಇದ್ದರೆ ಆರುನೂರು ರೂಪಾಯಿ ರೇಟಲ್ಲಿ ಕಟ್ಬಹುದು ಅವ್ರಿಗೂ ನಾಲ್ಕು ಸಾರಿ ಕಟ್ಬೋದು ಮೂರು ಸಾರಿ ಕಟ್ಬಹುದು ಐದು ತಿಂಗಳು ಟೈಮ್ ಇತ್ತು ತಿಂಗಳೊಳಗಡೆ ಕಟ್ಬಹುದು ನಾವು ಕಟ್ಟಿದ ತಕ್ಷಣ ನಿಮಗೆ ರಿಜಿಸ್ಟರ್ ಸಹ ಮಾಡ್ಕೊಡ್ತೀವಿ ಸಂಸ್ಥೆಗೆ ಅವರ ಅಂಗವಿಕಲರ ಸಂಸ್ಥೆಗೆ ಮಾತ್ರ ರೆಸ್ಟ್ ಮಾಡ್ಕೊಂಡು ಆಡಿಟ್ರು ಮಾಡ್ಕೊಂಡಿದ್ರೆ ಮಾತ್ರ ಅವ್ರಿಗೆ ಅವಕಾಶ ನೆಲಮಂಗಲ್ದವ್ರಿಗೆ ಅವಕಾಶ ಇದೆ ರಾಸನ್ಪುರ ಹೋಬಳಿಯವ್ರಿಗೆ ಅವಕಾಶ ಇದೆ ಈ ನಮ್ಮ ಸೋಲೂರು ಹೋಬಳಿಯವ್ರಿಗೂ ಅವಕಾಶ ಇದೆ ಸರ್ಕಾರದ ಗೈಡ್ಲೈನ್ಸ್ ಸಹ ನಾವು ಕೊಡ್ತೀವಿ ಯಾವ ತರ ಮಾಡಬಹುದು ಆ ವ್ಯಾಪ್ತಿಲ್ ಮಾತ್ರ ಸರ್ಕಾರದ ಗೈಡೆನ್ಸ್ ಇದೆ ಯಾವ ತರ ಮಾಡ್ಬೋದು ಯಾವ ಸಂಘ ಸಂಸ್ಥೆಗಳು ಯಶಸ್ವಿ ಕೊಡಬಹುದು ಏನೇನು ಮಾಡ್ಬೋದು ಅಂತ ನಾವು ಗೈಡೆನ್ಸ್ ಪ್ರಕಾರನೇ ಕೊಡ್ಬೋದು ಮಾಡ್ಬೋದು ಯಾಕೆಂದ್ರೆ ನಮ್ಮ ಜನಪ್ರಿಯ ಶಾಸಕರ ಹತ್ರ ಬಂದು ಸುಮಾರು ಜನಗಳು ಕೇಳ್ತಾ ಇದ್ದಾರೆ ಎಸ್ ಸಿ ಎಸ್ ಟಿ ಇರ್ಬೋದು ಜನರಲ್ ಗೌಡ್ರು ಇರ್ಬೋದು ಇವರೆಲ್ಲ ಕೇಳ್ತಾರೆ ಸರ್ ನನಗೊಂದು ಸಿ ಎ ಜಾಗ ಕೊಡಿ ಸಿ ಎ ಜಾಗ ಕೊಡಿ ಅಂತ ಅದನ್ನ ನಾನು ಸುಮಾರು ಎರಡು ವರ್ಷದಿಂದ ಕೇಳ್ತಾ ಕೇಳ್ತಲೇ ಇದ್ದೆ ಅದಕ್ಕೆ ನನಗೆ ನಾನು ನಮ್ಮ ಶಾಸಕರು ಅಣ್ಣ ಇದೊಂದು ಒಳ್ಳೆ ಯೋಜನೆ ಇದನ್ನ ಎಲ್ಲರಿಗೂ ತಲುಪಲಿ ಇದನ್ನ ಮಾಡಿ ಎಲ್ಲರೂ ಯಾಕೆಂದ್ರೆ ಇವತ್ತು ಕೂತ್ಕೊಳ್ಳೋಕ್ಕೂ ಸಂಘ ಸಂಸ್ಥೆರಿಗೆ ಒಂದು ಆಫೀಸ್ ಇಲ್ಲ ಇವತ್ತು ಅಷ್ಟು ಬೆಲೆ ಬೇಡುವಂಥ ಜಾಗಗಳನ್ನ ಸಿಗ್ತಾ ಇಲ್ಲ ಕೊಂಡ್ಕೊಳಕ್ ಆಗ್ತಾ ಇಲ್ಲ ಈ ಅವಕಾಶನ ಸರ್ಕಾರದಿಂದ ಫಿಫ್ಟಿ ಪರ್ಸೆಂಟ್ ಕೊಡೋದ್ರಿಂದ ಇವತ್ತು ನೀವು ಅದನ್ನು ಪಡ್ಕೋಳಕ್ಕೆ ಒಂದ್ ಒಳ್ಳೆ ಅವಕಾಶ ಶಾಸಕರು ಸಹ ಇದನ್ನ ಜನಗಳಿಗೆ ಉಪಯೋಗ ಮಾಡ್ಕೊಳ್ಳಿ ಎಲ್ಲ ಸಂಘರಿಗೆ ಸಿಗ್ಲಿ ಅವರು ಎರಡು ವರ್ಷ ಆಡಿಟ್ ಆಗಿದ್ರೆ ನಮ್ ಬಂದು ನಮ್ಮ ಜೆ ಡಿ ಅವ್ರನ್ನ ಕೇಳ್ಬಿಟ್ಟು ನಾನು ಮಾಡಿ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಇದರಲ್ಲಿ ನಾನು ಏನ್ ಹೇಳ್ತಾ ಇದ್ದನಲ್ಲ ಈಗ ಆ ತಾಲೂಕಲ್ಲಿ ಮಾತ್ರ ಟ್ರಸ್ಟ್ ಅಲ್ಲಿ ರಿಜಿಸ್ಟರ್ ಆಗಿ ಆಡಿಟರ್ ಆಗಿ ಎರಡು ವರ್ಷ ಮಾಡಿದ್ರೆ ಮಾತ್ರ ಅವ್ರಿಗೆ ಸಿಎ ಜಾಗ ಅವಕಾಶ ಇರುತ್ತೆ ಇವತ್ತು ದಾಸಾಪುರ ಹೋಬ್ಳಿ ದಾಸಾಂಪುರ ಹೋಬಳಿಲು ರಿಜಿಸ್ಟರ್ ಆಗಿ ಅವರು ಸಹ ಮಾಡ್ಕೊಂಡಿದ್ರು ಅವ್ರಿಗೂ ಎರಡು ವರ್ಷ ಆಡಿಟರ್ ಆಗಿದ್ರೆ ಅವರು ತಗೊಂಡ್ಬಾರ ನಮ್ಮ ಸೋಲೂರು ಹೋಬಳಿ ಇರ್ಬೋದು ಚಾಮುಂಡು ಹೋಬಳಿ ಇರ್ಬೋದು ನಮ್ಮ ಹೋಬಳಿ ಹೊಳಪಟ್ಟರಂಥ ತಾಲೂಕಲ್ಲಿ ಯಾರೇ ಇದು ಮಾಡಿದ್ರು ಸಹ ಅವರಿಗೆ ಸಂಘ ಸಂಸ್ಥೆಗಳಿಗೆ ಎರಡು ವರ್ಷ ಆಗಿರಬೇಕು ಆಡಿಟ್ ಆಗಿರಬೇಕು ರಿಜಿಸ್ಟರ್ ಆಗಿರ್ಬೋದು ಅಂಥವ್ರಿಗೆ ಇವತ್ತೇನು ಸಾವಿರದ ಇನ್ನೂರು ಅಡಿಯಿಂದ ಐವತ್ತು ಸಾವಿರ ಅಡಿವರೆಗೂ ನಮ್ಮ ಯೋಜನಾ ಪ್ರಾಧಿಕಾರದಲ್ಲಿ ಅವಕಾಶ ಇದೆ ಆ ಅವಕಾಶನ ಅವಕಾಶನ ಪಡೆಯುವಂಥ ಪಡ್ಕೊಬೋದು ನಮ್ಮಲ್ಲಿ ಗೈಡೆನ್ಸ್ ವ್ಯಾಲ್ಯೂ ಒಂದೊಂದು ರೇಟು ಒಂದೊಂದು ಥರ ಇದೆ ಅದನ್ನು ಬೇಕಾದ್ರೆ ಅವ್ರು ವಿಚಾರಿಸ್ಬೋದು ಮುನ್ನೂರ ಎಂಬತ್ತೇಳು ಸೈಟುನು ಸಹ ಅವರಲ್ಲಿ ಯಾವ ಚಾಯ್ಸ್ ಮಾಡ್ಕೊಂಡು ಫಸ್ಟ್ ಅಪ್ಲಿಕೇಶನ್ ಯಾರು ಹಾಕ್ತಾರೆ ಅವ್ರಿಗೆ ಅವಕಾಶನ ನಾವು ಕೊಡುವಂಥದ್ದು ಮಾಡ್ತಾರೆ ಬಂದು ನಮ್ಮ ಯೋಜನಾ ಪ್ರಾಧಿಕಾರದಲ್ಲಿ ನಮ್ಮ ಜೆ ಡಿ ಇರ್ತಾರೆ ಇವರು ಬಂದು ಮೀಟ್ ಮಾಡಿ ಪಡ್ಕೊಳ್ಳುವಂಥ ಅವಕಾಶ ಇದೆ ಯಾಕೆ ಅಂದರೆ ಈ ಅವಕಾಶನ ನಮ್ಮ ಜನಪ್ರಿಯ ಶಾಸಕರು ಇದೊಂದು ಒಳ್ಳೆ ಅವಕಾಶ ಹೇಳಿದ್ದಾರೆ ಬಂದು ಉಪಯೋಗಿಸ್ಕೊಂಡು ಅವ್ರ ಆಫೀಸ್ ಕಟ್ಕೊಬೋದು ಸ್ಕೂಲ್ಗಳು ಮಾಡ್ಕೊಬೋದು ಚೌಟ್ರಿಗಳು ಕಟ್ಕೊಬಹುದು ಈ ಥರ ಇವತ್ತು ಬೆಲೆ ನಿಮಗೆ ಗೊತ್ತು ನೆಲಮಂಗ್ಲಾ ತಾಲೂಕಲ್ಲೆಲ್ಲ ಏನು ರೇಟ್ ಆಗಿದೆ ಹೆಂಗಾಗಿದೆ ಅನ್ನೋದು ನಮ್ಮಲ್ಲಿ ಏಳ್ನೂರ ಎಂಬತ್ತು ರೂಪಾಯಿಂದ ಮಾರ್ಕೆಟ್ ವ್ಯಾಲ್ಯೂ ಇದೆ ಅದೆಲ್ಲ ನಮ್ಗೆ ಗೈಡೆನ್ಸ್ ನಿಮ್ ಸ್ನೇಹಿತರಿಗೆ ಸ್ನೇಹಿತರಿಗೆಲ್ಲ ಕೊಡ್ತೀವಿ ಇವತ್ತು ಗೈಡೆನ್ಸ್ ಏನೇನಿದೆ ತಿಂಗಳು ಒಳಗಡೆ ಐದು ಅರ್ಜಿ ಅರ್ಜಿ ಸಲ್ ಇವತ್ತು ನಾಳೆಯಿಂದನೇ ಅರ್ಜಿ ಸಲ್ಲಿಸ್ಬೋದು ನಾಳೆಯಿಂದನೇ ಅರ್ಜಿ ಸಲ್ಲಿಸ್ಬೋದು ಒನೇ ದಿನ ಅಂತ ಏನಿಲ್ಲ ಒಂದೇ ದಿನ ಈ ಮೀಟಿಂಗಲ್ಲಿ ಅವ್ರು ಸೇರ್ಸಕ್ ಆಗ್ಲಿಲ್ಲ ಅಂತ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಬೇಕಾದ್ರೂ ಆಗ್ಬೋದು ಯಾವುದೇ ಇದರಲ್ಲಿ ನಂಬಲಿಕ್ಕೆ ಈ ಮುನ್ನೂರ ಎಂಬತ್ತೇಳು ಸೈಟ್ ಇರೋವರೆಗೂ ನಿಮ್ಗೆಲ್ಲರಿಗೂ ಅವಕಾಶ ಮಾಡ್ಕೊಡ್ತೀವಿ ನಾಳೆನೇ ಅಂತ ಅವಶ್ಯಕತೆ ಏನಿಲ್ಲ ಯಾವಾಗ ಬಂದರೂ ಮಾಡು ನಾವು ಕೊಡೋಕೆ ರೆಡಿ ಇದೀವಿ